ಹೋಗ್ತಾ ಇರೋದು ಎಲ್ಲಿಗೆ?
ಎಲ್ಲ ನೀರಲ್ಲಿ ಐತೆ.
ಫಾಲ್ಸ್ ಅಲ್ಲಿ. ಆ ಕಡೆ ಫುಲ್ ಸೈಲೆಂಟ್. ಗಾಳಿ ಗಾಳಿ ತಲೆ ತಿರುಗ್ತಾ ಇದೆ. ಗಾಯ್ಸ್, ಎಲ್ಲ ರೆಡಿ ಆಗಿದ್ದೀರಾ? ಎಲ್ಲಿರೋದು ಬೋಟು? ಆಚೆ ಹೋಗ್ಬೇಕಾ? ನೀರಲ್ಲಿ ಹೋಗ್ಬೇಕಾ? ಓ, ಯಾವ್ದಾ ಇದು? ನೀನ್ಯಾಕ ಹೆಲ್ಮೆಟ್ ಹಾಕೊಂಡು? ಏ, ಇದೇನೋ ಮೀನೇನೋ ಇಷ್ಟಪ್ಪ ಐತೆ. ಏ, ಏನೋ ಹಿಂಗ್ ಹಿಡ್ಕೊಳಕ್ ಬರ್ತಾವ್ರೆ. ಮೀನಾ?
ಮೀನಾ ಭಯಂಕರದು.
ಅಯ್ಯಪ್ಪ. ಏಡಿನ ಭಯನ ಆಗೋಯ್ತು ನನ್ಗೆ.
ನೀನ್
ಅಮ್ಮ, ಭಯನ ಆಗೋಯ್ತು ನಂಗೆ. ನಾನಂತ
ಅಯ್ಯೋ,
ಬರ್ರಿ ಹೋಗೋಣ.
ಮಿಣ್ಮಿಣ ಮಿಣ್ಮಿಣ ಅಂತ ಐತಲ್ಲಿ.
ಇವನ್ ಬಾರ ಬಲ್ಗಡೆಗೆ ಬಾರ, ಬಲ್ಗಡೆ ಬಲ್ಗಡೆ ಬಲ್.
ಏ ಅಮರ ಡ್ರೈವರ್ ಆದ್ರೆ
ಬರ್ರ ಹೋಗೋಣ.
ಏಡಿ.
ಏ, ಏಡಿ ಇರ್ಬೇಕು. ಯಾವ ಕಡೆ ಹೋಗೋದು
ನಮ್ ಡ್ರೈವರ್ ಬರ್ಬೇಕಿರು.
ಅಣ್ಣ?
ನೋಡಲ್ಲ, ನೋಡಿದ ಸರಿ.
ಏ, ನಂಗೆ ಇನ್ನು ಅದು ಕಾಲ್ ಹಂಗ್ ಹಚ್ಚಿದ್ರೆ ಮುಲು ಮುಲು ಅಂತ ಇನ್ನೇನು. ಹೋಯ್ತಾ ಇದೀವಿ. ಶೂ ಬ್ಯಾಗಲ್ಲಿ ಇಟ್ಕೊಂಡು, ಕೈಯಲ್ಲಿ ಹಿಡ್ಕೊಂಡು, ಹೆಲ್ಮೆಟ್ ಹಿಡ್ಕೊಂಡು, ಜಾಕೆಟ್ ಹಾಕೊಂಡು.
ಸಾಗಲಿ ಮುಂದೆ ಹೋಗಲಿ, ಕಡಲ ತೀರವ ಸೇರಲಿ.
ಹಾ ಹಾ, ಸೇರಂತೆ ಸೇರಂತೆ. ಎಲ್ಲ ಚಪ್ಪಲ್ ನಾವೇ ಹಾಕೊಂಡು ಹೋಗ್ಬೋದಾ ಸುಮ್ನೆ? ಕೈ ಮುಗ್ದ್ಬಿಟ್ಟತ್ರ ನಾವಿರಲ್ಲ ಅಣ್ಣ. ಆ ಕಡೆ ಫುಲ್ ಸೈಲೆಂಟ್, ಈ ಕಡೆ ಫುಲ್ ವೈಲೆಂಟ್.
ಈ ಕಡೆ ವೈಲೆಂಟ್.
ಭಯನ ಆಯ್ತಾಯ್ತು.
ಮಾಸ್ಟರ್ ನವೀನ್ ಅವ್ರು ಇರೋದ ಕಡೆ ಸುಮ್ನಿರು.
ಅಟ್ಯಾಕ್ ಕೌಂಟರ್ ಅಟ್ಯಾಕ್ ಬೇಕೇ ಬೇಕು ನಮ್ ಸೀನಾ ಅವರಿಂದ. ಹೆಲ್ಮೆಟ್ ಬಿಚ್ಚಿ.
ಏ ಹೆಲ್ಮೆಟ್ ಇತ್ತ ನೀರೆಲ್ಲ ದಾಟ್ಬೇಕೇನೋ ನಿಂಗೆ.
ಏ ಏ ಸೀನಾ, ಹೆಲ್ಮೆಟ್ ಬಿಚ್ಚು.
ನೀರಲ್ಲೂ ನಿನ್ಗೆ ಬೇಕಂದ್ರೆ ಏನೂ ಮಾಡಕ್ಕಾಗಲ್ಲ.
ಏನೋ ಸೇಫ್ಟಿ ನಿಂದು ಸೇಫ್ಟಿ.
ನಿನ್ ತಲೆ ಮುಳುಗಿಸ್ಕೊಂಡು ಆಮೇಲೆ ಬೇಗ ಹೊರ್ಗೋಯ್ತಿ, ಅವತ್ತು ಬೇಗ ಲೇಟ್ ಆಗಲ್ಲ ನಿನ್ಗೆ.
ಹೋಗ್ತಾ ಇರೋದು ಎಲ್ಲಿಗೆ?
ಎಲ್ಲ ನೀರಲ್ಲಿ ಐತೆ.
ತಮಿಳ್ನಾಡು ಫಾಲ್ಸ್ ಅಲ್ಲೇ.
Tamil Nadu falls.
Tamil Nadu falls.
Tamil Nadu falls.
ನಾನಾಗಿ ಹಿಂಗ್ ಕೂತೀನಿ ಅಣ್ಣ. ಮಳೆ ಬಂದ ನೀರ್ ಎಲ್ಲಿ ಬರುತ್ತೆ?
ಮಳೆಲ್ಲ ಬಂದ್ರೆ ಎಲ್ಲ ಬಂಡೆ ಎಲ್ಲ ಮುಚ್ಚಿ ಹೋಗತ್ತಣ ನೀರು.
ಅಷ್ಟು ನೀರ್ ಬರುತ್ತಾ? ಅಪ್ಪ. ಅಣ್ಣ, ನಿಮ್ಮ ಹೆಸರು?
ಸಸಿ.
ಶಶಿನಾ?
ಹಾಂ.
ಶಶಿ ಅಂತ ನಮ್ಮ ಏನಿದು ಬೋಟು, ನಮ್ಮ
ತೆಪ್ಪದ ಮಾಲೀಕರು.
ತೆಪ್ಪ ಓಡ್ಸೋ.
ತೆಪ್ಪ ಓಡ್ಸೋರು ಓನರು. ಸೊ ಸೇಫಾಗಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಅಲ್ಲಿ ನೋಡ್ಬೋದು ಮಿನಿ ವಾಟರ್ ಫಾಲ್ಸ್ ಯಾವ ತರ ಇದೆ ಅಂತ.
ಮಿನಿ ವಾಟರ್ ಪಾರ್ಕ್ ಝೂಮ್ ಮಾಡೋ.
ಸಖತ್ತಾಗಿದೆ.
ಝೂಮ್ ಅಲ್ಲಿ ಆಗಲ್ಲ ಇದು. ಹೆಂಗೆ ಝೂಮು?
ಯೂಟ್ಯೂಬ್ ಅಲ್ಲಿ ಆಗಲ್ಲ. ಹಂಗೆ ಹೋಗ್ತಾ ಇರೋದು. ಇಲ್ಲೇ ಇದೆ ಫಾಲ್ಸು. ಏನ್ ಹಿಂಗ್ ಬೀಳ್ತಾ ಐತೆ ನೀರು? ಮಾಡು, ಅರ್ಥ ಮಾಡು. ವಾವ್.
ವಾ, ಜಾಲೆ ಜಾಲೆ, ತಲೆ ತಿರುಗ್ತಾ ಇದೆ,
ನಾನು ಫೋನ್ ಬಿಡುವ ಸಂಭವಗಳಿದೆ.
ಏನು ಕಾಣ್ತಾ ಇಲ್ಲ. ವಾ, ಸಖತ್ತಾಗಿದೆ ಮಾತ್ರ. ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ಬೋಟಿಂಗ್ ಮಾಡ್ಬೇಕು ಹೊಗೇನಕಲ್ ಅಂತ ಬರ್ತಿದ್ದೀರಾ, ಸೊ ನಮ್ಮ ಬೋಟ್ ರೈಡರ್ ಅವ್ರ ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಮಿಸ್ ಮಾಡದೆ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಸಖತ್ತಾಗಿ ಮಾತ್ರ ತೋರಿಸ್ತಾರೆಲ್ಲ.
ಮಗನೇ ಸುಮ್ಮನೆ ಇರೋ.
ಗಾಳಿ ಮೂಡಲ್ಲಿ ಇದೆಯಾ?
ಕಡೆಗೂ ಎದ್ದ ನವೀನ.
ಗಾಳಿಪಟ ಮೂವಿಲಿ ಹೇಳ್ತಾನಲ್ಲ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನನ್ನ ಮಗನ ಹಿಡ್ಕೊಂಡಿದ್ರಲ್ಲ ಹಾಕ್ಬಿಡ್ಬೇಕು ಇವಾಗ. ಒಂದ್ಸಲ ನೀರಿಗೆ ತಳ್ಬೇಕು ಕಣ ಅವನು. ಹಾಯ್,
ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾರಲ್ಲ, ಅದಕ್ಕೆ ಸ್ವಲ್ಪ.
ಇನ್ಫಾರ್ಮೇಶನ್ ತಿಳ್ಕೊಬೇಕು ಸ್ವಲ್ಪ. ಅಲ್ಲಿ ನೋಡು, ಅಲ್ಲಿ ಐಲ್ಯಾಂಡ್ ಅಂತ ಹೇಳ್ತಿದ್ದಾರೆ ಅಲ್ಲಿ. ಆ ಐಲ್ಯಾಂಡ್ಗೆ ನೀರು ಜಾಸ್ತಿ ಬಂದಾಗ ಅಲ್ಲಿಗೆಲ್ಲ ಹೋಗಲ್ವಂತೆ. ಎಷ್ಟು ಸೇಫ್ಟಿ ಆಗಿದೆ ನೋಡಿ. ಬಟ್ ನೀರು ಜಾಸ್ತಿ ಬಂದ್ರೆ ಅವ್ರು ಅಲ್ಲೇ ಇರಬೇಕು, ನಾವ್ ಇಲ್ಲೇ ಇರಬೇಕು.
ಏನು ಮೊಸಳೆನಾ?
ಮೀನು ಇತ್ತು, ಮೀನು.
ಮೀನ್ ನೋಡಿ ಹೆಂಗ್ ಹಿಡಿತಾವ್ರೆ. ಕಣ್ಣಿಗೆ ಏನು ಹಾಕೊಂಡವ್ರೆ?
ಒಳಗಡೆ ನೀರಲ್ಲಿ ಕಾಣ್ಬೇಕಲ್ಲ.
ಹೌದಾ? ಹಾವು ಮೀನಾ? ಏ, ಅದ್ಯಾವ್ದೋ ಮೂವಿಲಿ ಅರ್ಧ ಮನುಷ್ಯ ಅರ್ಧ ಮೀನ್ ಇರ್ತಾರಲ್ಲ ನೋಡು ಅವರನ್ನು.
ಹಾಂ, ಮರ್ಮೇಡ ಮರ್ಮೇಡ.
ಸೇಮ್ ಹಿಂಗ್ಬಿಟ್ಟಾರ.
ನೀನಿದೆಯಲ್ಲ ನವೀನ, ನೀನ್ ಹಿಡ್ಕೊಳ್ಳೋ ನನ್ನ.
ಫ್ರೆಶ್ ಮೀನ್ ಕಂಡ್ರೋ.
75,000 கூட சொன்னா போயிட்டு மாட்டேன்.
ಹೆಂಗಿದೆ ಸರ್?
ಸೂಪರ್ ಆಯ್ತು. ಸ್ವಲ್ಪ ಉದ್ದ. ಏನು ಹುಡುಕ್ತಾ ಇದ್ಯಾ?
ನಾನು ಮೀನು ತಿಂದ ಅಭ್ಯಾಸ ಇಲ್ಲ ಮಚ್ಚಿ, ಮುಳ್ಳುಗಳಿದ್ರೆ ನಾನು
ಅಗ್ಗಿಯೋ ದವಡೆ ಏನಕ್ಕಿದೆ?
ಫ್ರೆಶ್ ಆಗಿ ಇಲ್ಲೇ ಮಾಡಿ ಹಿಡಿದ್ಬಿಟ್ಟು ಕೊಟ್ಟಿದ್ದಾರೆ.
ಸೀನಿ ಆಲ್ರೆಡಿ ಕೈ ಹಾಕೊಂಡಲ್ಲಪ್ಪ ಸ್ವಾಮಿ.
ಮೀನಮ್ಮ ಮೀನು.
ಹೆಂಗಿದೆ ಮಚ್ಚಿ ಮೀನು? ಹೆಂಗಿದೆ?
ಮೀನು.
ಸ್ವಾಮಿ, ಆಗ್ಲೇ ಹಾಕವನ್ ಕೈ. ಇಷ್ಟೊತ್ತವರೆಗೂ ಸುಮ್ಮನಿದ್ದ.
ಅದು ಚಟ್ನಿ ಏನಿಲ್ವಾ?
ನಿಂಬೆಹಣ್ಣು.
ನೀನು ಕಂಡ್ರೆ ಭಯ ಆಗೋದು.
ಸೂಪರ್ ಆಗಿದೆ.
ಏನ್ ಮಾಡೋಣ?
ಎರಡು ಹೇಳ್ತೀನಿ.
ಹಾ ಆಯ್ತು, ಏನೋ ಒಂದು ಚೆಕ್ ಮಾಡ್ಬಿಟ್ಟು.
ಪಾಸ್ ಮಾಡಿಬಿಟ್ಟು.
ಆ ಕಡೆ ಇರೋದು ಅದೆಲ್ಲ ಕರ್ನಾಟಕ ಬಾರ್ಡ್ರಾ?
ಹೌದು.
ಈ ಕಡೆ ಇಲ್ಲಿಂದ ತಮಿಳ್ನಾಡು ಬಾರ್ಡ್ರು,
ಹ್ಞೂ ಹ್ಞೂ
ಯಾವುದು ಬಬ್ಲಿ ಫಾಲ್ಸಾ?
ಇದು ಇಲ್ಲಿ ಈ ಕಡೆ, ಇದು ನಮ್ಮ ಬಾರ್ಡರ್
ಹೌದು. ಇದು
ಇದು ನಮ್ಮ ಬಾರ್ಡ್ರು. ಲಗೇಜ್ ಎಲ್ಲ ಇಲ್ಲಿ ನೋಡಿ ಹೆಂಗೆ ಹಾಕೊಂಡು ಕೂತಿದ್ದೀವಿ, ಮೊಬೈಲ್ಗಳು.
ನೀವು ಆಲ್ರೆಡಿ ಫಾಲ್ಸ್ ತೋರಿಸ್ತೀನಲ್ಲ, ಅದೇ ಇಲ್ಲಿ ಫಾಲ್ಸ್
ಹಾ
ಇಲ್ಲ ಆಚೆ ಒಳಗಡೆ ಹೋಗ್ಬೋದು.
ಒಳಗೆ ಹೋಯ್ತಿ, ಹೊರಗೆ ಬರಲ್ಲ ಅನ್ಸುತ್ತೆ.
ಅಲ್ಲ.
ಮಿಕ್ಕಿ ಇರೋಳು.
ಎಷ್ಟಾಗ್ತದೆ ಪುನಿಯವ್ರು ಸೇಲ್ ಮಾಡ್ತಾವ್ರೆ.
ಅಂತ
ಏನಂಗ್ ಕೇಳಲ್ವಾ?
இருபது ரூபாய் 4 பேர் வந்தீங்க. இல்லையா? அங்கே வாரே பண்ணுங்க. சென்டர்லேயே இருக்காங்க. சென்டர்லேயே.
Water fall, Hogenakkal water falls ತುಂಬಾನೇ ಸಖತ್ತಾಗಿತ್ತು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ಕಡೆ ನೀವು ಬೋಟಿಂಗ್ ನೋಡಿದ್ರಲ್ಲ, ಪಾಪ ಆಪೋಸಿಟ್ ವಾಟರಲ್ಲಿ ಕರ್ಕೊಂಬಂದ್ರು ನಮ್ಮನ್ನ. ಸಖತ್ತಾಗಿತ್ತು ಮಾತ್ರ, ಸೂಪರಾಗಿ ಎಂಜಾಯ್ ಮಾಡಿದ್ವಿ ಎಲ್ಲರೂ ಕೂಡ. ಸೊ ಈಗ ನೆಕ್ಸ್ಟು ಇಲ್ಲಿಂದ ಆ ಕಡೆ ಹೋಗ್ಬೇಕು, ಬನ್ನಿ ಹೋಗೋಣ. ಹೆಂಗಿತ್ತು ಬೋಟಿಂಗ್ ಎಕ್ಸ್ಪೀರಿಯನ್ಸ್?
ಸೂಪರ್ ಸೂಪರ್ ಆಗಿತ್ತು, ಬೊಂಬಾಟಾಗಿತ್ತು.
ಸಖತ್ತಾಗಿತ್ತಲ್ವಾ?
ಬಾರೋ.
ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು ಮಾತ್ರ. ಸೊ ಇವಾಗ ನೆಕ್ಸ್ಟ್ ಇಲ್ಲಿಂದ ಮತ್ತೆ ಇಲ್ಲಿ ಬೋಟಲ್ಲಿ ಕೂತ್ಕೊಂಡು ಇಲ್ಲಿಂದ ನಮ್ಮನ್ನ ಆಚೆ ಕರ್ಕೊಂಡೋಗಿ ಬಿಡ್ತಾರೆ. ಬನ್ನಿ ಹೋಗೋಣ. ಬನ್ರಾ ಬಾಯ್ಸ್, ಕಮಾನ್ ಕಮಾನ್ ಬೇಗ.
ನೀನು.